ಇದು ಪ್ಯೂರ್ ಅಂತ ಹೇಳಬೇಕಾದ್ರೆ ನೀವೇನು ಮಾಡ ಸಿಲ್ಕ್ ಸ್ಯಾರಿ ಇಟ್ಕೊಂಡು ಕೈನಲ್ಲಿ ಇಟ್ಕೊಂಡ್ರೆ ಗೊತ್ತಾಗ್ಬಿಡ್ತದೆ. ಸಿಂಪಲ್ ಟೆಸ್ಟ್ ಅದು, ಅದು ತೂಕ ಇರಲ್ಲ.
ಓಕೆ, ಒಂದ್ ಲಕ್ಷ ಇರುವಂತ ಸೀರೆ ಬಹುಶಃ ಒಂದ್ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಇಲ್ಲಿ ಸಿಗುತ್ತೆ.
ಮೂರು ಜನರೇಷನ್ ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿ.
ಖಂಡಿತ
ಹೌದಾ?
ಹ್ಞೂ,
ಇಲ್ಲ, ಉಡ್ಬೋದು ಉಡ್ಬೋದು.
ಮೂರು ಜನರೇಷನ್ ಉಡ್ಬೋದು ಈ ಸೀರೆನ.
ಖಂಡಿತ
ವಾವ್, ನೋಡಿ ಇಲ್ಲಿ.
ನಾವು ಮೂವತ್ತು ವರ್ಷ ಮಾಡಿ ಸರ್, ಇವಾಗಲೂ ಎಷ್ಟೋ ಜನ ಉಡ್ತಾರೆ, ಇವತ್ತು ಉಡ್ತಾ ಇದ್ದಾರೆ.
ಹಾ
ಬೇಕಾದಷ್ಟು. ತುಂಬ ಕಡಿಮೆ ಕೊಡೋಕೆ ಆಗಲ್ಲ.
ಹಾ
ಇಲ್ಲಿ ಬಂದವರು ಕೂಡ ಅವರಿಗೆ ತುಂಬ ಜನಕ್ಕೆ ಗೊತ್ತಿದೆ ಇದರದ್ದು ಕ್ವಾಲಿಟಿ ಏನಿದೆ ಅಂತ.
ಹಾ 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 wow, ಓಹೋ ಹೋ ಹೋ ಹೋ, ಸಿ ಹಾ
ತುಂಬ ಟ್ರೆಂಡಲ್ಲಿರೋದು three D sari, three D sari ಅಂತ, ಆಮೇಲೆ ಬೆಂಟೆಕ್ಸ್ ಬಾರ್ಡರ್ ಅಂತ.
ಇದು ಹಿಂಗ್ ವೀವಿಂಗ್ ಆಗ್ಬಿಟ್ಟು ಇಲ್ಲಿ ಇಲ್ಲಿಗೆ ಬರ್ತದೆ, ಹಾರ್ನೆಸ್ಗೆ ಬಂದು ಇಲ್ಲಿ ವೀವ್ ಆಗೋದು, ಈ ಮುಂದ್ಗಡೆ ವೀವ್ ಆಗುತ್ತೆ.
ಓಕೆ, ಹಾ ಹಾ ಹಾ
ಸೀರೆ ದಿನಕ್ಕೆ ಒಂದು ಸೀರೆ ಬರ್ತದೆ, ಒಂದು ಸೀರೆ ಇಲ್ಲ ಒಂದು ಕಾಲು ಸೀರೆ ಬರ್ಬೋದು ಅಷ್ಟೇ ಮ್ಯಾಕ್ಸಿಮಮ್.
ದಿನಕ್ಕೆ ಒಂದೇ ಸೀರೆ ಬರೋದಾ? ಮಾರ್ಕೆಟಿಗೆ ಹೋಗೋದಕ್ಕೆ ಎಷ್ಟು ದಿನ ಬೇಕಾಗುತ್ತೆ?
Twenty five to thirty days ಬೇಕು ಮಿನಿಮಮ್ ಬೇಕಾಗುತ್ತೆ ಅದು.
ಅಪ್ಪ, ನೋಡಿದ್ರಾ? ಇಲ್ಲ.
ನೋಡಿ, ಇವಾಗ ಟ್ರೆಂಡಲ್ಲಿರೋದು ಇದು ಕಲಂಕಾರಿ ಡಿಸೈನ್ ಅಂತ ಈಗ ಬಂದಿರೋದು.
ಓಕೆ ಓಕೆ, ಹಾ ಹಾ ಓಕೆ, ಇಲ್ಲೇ ರೆಡಿ ಆಗೋ.
ನಾವು ಗ್ಯಾರಂಟಿ ಕೊಟ್ಟು ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಗ್ಯಾರಂಟಿ ಕೊಡಲೇ ಕೊಟ್ಟೇ ಕೊಡ್ತೀವಿ ನಾವು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ಪ್ಯೂರ್ ಮೈಸೂರ್ ಕ್ರೇಪ್ ಸಿಲ್ಕ್ಸ್ ಎಲ್ಲಿ ರೆಡಿ ಆಗುತ್ತೆ? ನಮ್ಮಲ್ಲಿ, ನಮ್ಮ Bengaluru ಲ್ಲೇ ರೆಡಿ ಆಗುತ್ತೆ ಅಂತ ಹೇಳಿದ್ರೆ ನೀವು ಇದನ್ನು ನಂಬ್ತೀರಾ? ನಂಬಲೇಬೇಕು. ಅದಕ್ಕೋಸ್ಕರನೇ ಇವತ್ತು pure Mysore crepe silks ready ಆಗುವಂಥ ಪ್ಲೇಸ್ಗೆ ನಾನು ಬಂದಿದ್ದೀನಿ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಯಾರ್ಯಾರಿಗೆ Mysore Silks ಬೇಕು ಅಂತ ಒಂದು ಆಸೆ ಇದೆಯೋ ಅವ್ರು ಇಲ್ಲಿಗೆ ಬಂದರೆ ನಿಮಗೆ ಅರ್ಧ ಬೆಲೆಯಲ್ಲೇ ಇಲ್ಲಿ ಸೀರೆ ಸಿಗುತ್ತೆ, ಜೊತೆಗೆ ಪ್ಯೂರ್ ಆಗಿರುತ್ತೆ. ಇಲ್ಲಿ ಈಗ ನಾನು ಸದ್ಯಕ್ಕೆ ಇದೀನಲ್ಲ, ಇವರು ಕಳೆದ ಮೂರು ತಲೆಮಾರಿಂದ ಅಂದ್ರೆ ಸರಿಸುಮಾರು ನೂರು ವರ್ಷಗಳಿಂದ ಈ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದಾರೆ. ಒಂದು ಪ್ಯೂರ್ ರೇಷ್ಮೆ ಸೀರೆ ರೆಡಿ ಆಗೋದಕ್ಕೆ, ಕಂಪ್ಲೀಟ್ ತಯಾರಾಗೋದಕ್ಕೆ ಒಂದು ತಿಂಗಳು ಬೇಕಾಗುತ್ತಂತೆ. ಅಂದ್ರೆ ಇಪ್ಪತ್ತರಿಂದ ಮೂವತ್ತು ದಿನಗಳು ಬೇಕಾಗುತ್ತೆ ಅಂತ ಹೇಳಿದ್ರೆ ನೀವು ನಂಬೋಕ್ ಸಾಧ್ಯನಾ? ಈ ಪ್ಯೂರ್ ಮೈಸೂರ್ ರೇಷ್ಮೆ ಸೀರೆ ಏನ್ ರೆಡಿ ಆಗುತ್ತೆ, ಅದು ಹೇಗೆ ರೆಡಿ ಆಗುತ್ತೆ, ನಿಮ್ಗೇನಾದ್ರೂ ಬೇಕು ಅಂದ್ರೆ ನೀವು ಏನ್ ಮಾಡ್ಬೇಕು ಅನ್ನೋದನ್ನ ತಿಳಿಸೋದಕ್ಕೆ ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿ ಅಶೋಕ್ ಅವರಿದ್ದಾರೆ. ಸರ್, ಕಾರ್ಯಕ್ರಮ ಸ್ವಾಗತ ಸರ್. ಕಳೆದ ಒಂದು ವರ್ಷದ ಹಿಂದೆ ಒಮ್ಮೆ ಈ ಒಂದು ಘಟಕಕ್ಕೆ ನಾನು ಬಂದಿದ್ದೆ, ನಿಮ್ಮ ಬಗ್ಗೆ, ನಿಮ್ಮ ಸೀರೆಗಳ ಬಗ್ಗೆ ಒಂದು ಮಾಹಿತಿಯನ್ನ ಕೊಟ್ಟಿದ್ದೆ. ಸರಿಸುಮಾರು ಲಕ್ಷಾಂತರ ಜನ ಅದನ್ನ ನೋಡ್ಬಿಟ್ಟಿದ್ರು ಸರ್. ಹಾಗಾಗಿ ಇವತ್ತು ಮತ್ತೆ ಬಂದಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಈಗ ಸದ್ಯಕ್ಕೆ ಹಬ್ಬಗಳು ಬರ್ತಾ ಇದೆ, ಎಲ್ರಿಗೂ ಸೀರೆ ಬೇಕು ಅನ್ನೋದಿರುತ್ತೆ. ಆದ್ರೆ ನಾನು ಹೇಳೋದು, ಸೀರೆ ತಗೊಂಡ್ರೆ ಅದು ನಮಗೂ ಇರಬೇಕು, ನಮ್ಮ ಮಕ್ಕಳಿಗೂ ಇರಬೇಕು ಅನ್ನೋ ತರ ಇರ್ಬೇಕಂತೆ. ಹಾಗಾಗಿ ರೇಷ್ಮೆ ಸೀರೆಯನ್ನೇ ಸೆಲೆಕ್ಟ್ ಮಾಡ್ಕೊಂಡ್ರೆ the best ಆಗಿರುತ್ತೆ, ಮತ್ತೆ ಸ್ವಲ್ಪ ಕಡಿಮೆ ದರಕ್ಕೆ ಸಿಗುತ್ತೆ. ಈಗ ನಾವು ಮಾರ್ಕೆಟಲ್ಲಿ ಹೋಗಿ ಏನು ನೋಡ್ತೀವಿ ಅದಕ್ಕಿಂತ ಕಡಿಮೆ ದರದಲ್ಲಿ ಇಲ್ಲಿ ಸಿಗುತ್ತೆ ಅನ್ನೋದನ್ನ ನಾನು ಕೇಳ್ಪಟ್ಟೆ. ಹಂಗಾಗಿನೇ ಇವತ್ತು ಇಲ್ಲಿಗೆ ಬಂದಿದ್ದು ಸರ್, ಮತ್ತೊಮ್ಮೆ ಬಂದಿದ್ದೀನಿ. ಸೊ ನಿಮ್ಮ ಸೀರೆಗಳ ಬಗ್ಗೆ ಒಂದು ಮಾಹಿತಿ ಬೇಕು ಸರ್ ನಮಗೆ. ಈಗ ಮಾರ್ಕೆಟ್ಗಿಂತ ಕಮ್ಮಿಗೆ ಹೆಂಗೆ ಸಿಗುತ್ತೆ ಇಲ್ಲಿ ಅನ್ನೋದನ್ನ ಹೇಳಿ, ಯಾಕಂದ್ರೆ ಕನ್ಫ್ಯೂಸ್ ಆಗೋದು ಬೇಡ, ಯಾವುದೋ ಮಾರ್ಕೆಟಿಂಗ್ ಮಾಡ್ತಿದ್ದಾರೆ ಇವರು ಅಂತ ಅನ್ಕೊಳ್ಳೋದೇ ಬೇಡ. ನಿಮಗೂ ಅದಕ್ಕೂ ಸಂಬಂಧನೇ ಇಲ್ಲ. ಆದರೂ ನಾನು ಕೇಳ್ತಿದ್ದೀನಿ, ಯಾರಿಗಾದ್ರೂ ಬೇಕು ಅಂದ್ರೆ ನಿಮ್ಮ ನಂಬರು ಕೊಟ್ಟಿರ್ತೀನಿ. ಹೆಂಗ್ ಕಡಿಮೆಗೆ ಸಿಗುತ್ತೆ ಸರ್?
ನಮಗೆ ಕಡಿಮೆ ಮಾಡ್ತೀವಿ ಅಂತ ನಾವೇ ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರ್ತೀವಿ.
ಓಕೆ, ಹಾಂ, ಹೌದು,
ಅದರಿಂದ ನಮ್ಮ ಹತ್ರ ಬಂದರೆ ಆ ಕಡಿಮೆ ಸಿಕ್ಕೇ ಸಿಗುತ್ತೆ. ಅದನ್ನ ಮಾರ್ಕೆಟಲ್ಲಿ ತೊಗೊಂಡ್ರೆ ಸ್ವಲ್ಪ ಕಾಸ್ಟ್ಲಿ ಬೀಳುತ್ತೆ, ಅವ್ರ ಪ್ರಾಫಿಟ್ಟು ಅವ್ರ ಮಾರ್ಜಿನ್ ಎಲ್ಲ ಸೇರಿಸ್ಕೊಂಡು ಜಾಸ್ತಿ ಆಗುತ್ತೆ.
ಹಾಂ ಹಾಂ. ಈಗ Mysore Silks ಅನ್ನೋದು ತುಂಬ ಕಡೆ ಕೇಳ್ಪಟ್ಟಿದ್ವಿ, ಆದರೆ ಕಂಪ್ಲೀಟ್ಲಿ ಪ್ಯೂರ್ ಬರುತ್ತೆ ಅನ್ನೋದನ್ನ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ನೀವು ಹೇಳ್ತೀರ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಇರುತ್ತೆ ಅಂತ, ಹೆಂಗೆ ನಂಬೋದು, ಹೆಂಗೆ, ಯಾವ ರೀತಿ ಅಂತ?
ಇದು ಪ್ಯೂರ್ ಅಂತ ಹೇಳಬೇಕಾದ್ರೆ ನೀವೇನು ಮಾಡ ಸಿಲ್ಕ್ ಸ್ಯಾರಿ ಇಟ್ಕೊಂಡು ಕೈನಲ್ಲಿ ಇಟ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ. ಸಿಂಪಲ್ ಟೆಸ್ಟ್ ಅದು, ಅದು ತೂಕ ಇರಲ್ಲ.
ಓಕೆ. ಹಾಂ.
ಅದೇ ನೀವು ಪಾಲಿಸ್ಟರ್ ಇಟ್ಕೊಂಡ್ರೆ ತೂಕ ಇರ್ತದೆ ಒಂದು, ಅದರಲ್ಲೊಂದು.
ಓಕೆ. ಹಾಂ
ಇನ್ನೊಂದು ಬೆಂಕಿ ಅಂಟು ಎಳೆ ತೆಗೆದ್ಬಿಟ್ಟು ಬೆಂಕಿ ಅಂಟಿಸ್ ನೋಡ್ತಾರೆ.
ಹಾಂ.
ಬೆಂಕಿ ಅಂಟಿದ್ರೆ ಪ್ಯೂರ್ ಆದ ಒಂಥರ ಹೊಗೆ ಬಂದು ವಾಸನೆ ಬರುತ್ತೆ. ಅದು ಸಿಂಥೆಟಿಕಲ್ಲಿ ಅದು ವಾಸನೆ ಬರಲ್ಲ.
ಓಕೆ. ಹಾಂ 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 ಹಾಂ.
ಅದ್ರಲ್ಲಿ ಕಂಡುಹಿಡಿಯೋದು ಫೈರ್ ಟೆಸ್ಟಲ್ಲಿ.
ಓಕೆ ಓಕೆ. ಹೆಂಗೆ ರೆಡಿ ಆಗುತ್ತೆ ಸರ್? ಒಂದು ಪ್ರೋಸೆಸ್ ತೋರಿಸಿ, ನಿಮ್ಮ ಫಸ್ಟ್ ಪ್ರೋಸೆಸ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಹೆಂಗೆ ರೆಡಿ?
ಏನಾಗಲ್ಲ, ಇದು ವಾರ್ಪಿ, ಇದು ಪ್ಯೂರ್ ಸಿಲ್ಕ್, ರಾ ಸಿಲ್ಕ್, ಕೋರಾ ರೇಷ್ಮೆ ಇದು.
ಓಕೆ, ಇದು ಇದು ರೇಷ್ಮೆನಾ?
ಇದು ರೇಷ್ಮೆ, ಇದು ವಾರ್ಪಲ್ಲಿ ಹಾಕಿರ್ತೀವಿ.
ವಾ, ಇಲ್ಲಿ ನೋಡಿ ಎಷ್ಟು ಸ್ಮೂತ್ ಇದೆ ಇದು.
ಇದು ಇದು ಹಿಂಗೆ ವೀವಿಂಗ್ ಆಗಿಬಿಟ್ಟು ಇಲ್ಲಿ ಇಲ್ಲಿಗೆ ಬರ್ತದೆ, ಹಾರ್ನೆಸ್ಗೆ ಬಂದು ಇಲ್ಲಿ ವೀವ್ ಆಗೋದು, ಈ ಮುಂದ್ಗಡೆ ವೀವ್ ಆಗುತ್ತೆ.
ಓಕೆ. ಹಾಂ ಹಾಂ ಹಾಂ. ಓಕೆ.
ಏನಾಗ್ತದೆ, ಶಟ್ಲ್ ಹಿಂಗೆ ಪಾಸ್ ಆಗ್ತಾ ಇರ್ತದೆ, ಇಲ್ಲಿ ವೀವ್ ಆಗೋದು, ಈ ಪೊಸಿಷನಲ್ಲಿ ವೀವ್ ಆಗುತ್ತೆ.
ಹಾಂ.
ಡಿಸೈನ್ಸ್ ಏನೇನು ಬೇಕೋ ಡಿಸೈನ್ಸ್ ಎಲ್ಲ ಇಲ್ಲೇ ಬರ್ತದೆ ನಮಗೆ.
ಓಕೆ ಸರ್, ಈಗ ಈ ಈ ಒಂದು ಸೀರೆ ಇದೆಯಲ್ಲ, ಈಗ ನೇಯ್ತಾ ಇದ್ದಾರೆ ಇದನ್ನ, ಇದು ರೆಡಿ ಆಗೋದಕ್ಕೆ ಎಷ್ಟು ದಿನ ಆಗುತ್ತೆ ಸರ್?
ಹ್ಞೂ ಹಾಂ ಹಾಂ ಇದು ಒಂದು ಸೀರೆ ದಿನಕ್ಕೆ ಒಂದು ಸೀರೆ ಬರ್ತದೆ.
ಒಂದು ಸೀರೆ ದಿನಕ್ಕೆ ಒಂದೇ ಸೀರೆ ಬರೋದಾ?
ಒಂದು ಸೀರೆ ಇಲ್ಲ ಒಂದು ಕಾಲು ಸೀರೆ ಬರ್ಬೋದು ಅಷ್ಟೇ ಮ್ಯಾಕ್ಸಿಮಮ್, ಆದ್ಮೇಲೆ ಬರಲ್ಲ.
ಓಕೆ. ಅಂದ್ರೆ ಟೋಟಲ್ ಈಗ ಡೈಯಿಂಗ್ ಆಗಿ ಅಥವಾ ಅದ್ರದ್ದೊಂದು ಪ್ರೋಸೆಸ್ ಇರುತ್ತಲ್ಲ, ಅದು ಎಲ್ಲ ಆಗೋದಕ್ಕೆ ಮಾರ್ಕೆಟಿಗೆ ಹೋಗೋದಕ್ಕೆ ಎಷ್ಟು ದಿನ ಬೇಕಾಗುತ್ತೆ?
Twenty five to thirty days ಬೇಕು ಮಿನಿಮಮ್ ಬೇಕಾಗುತ್ತೆ ಅದು.
ಅಪ್ಪ, ನೋಡಿದ್ರಾ, ಒಂದು ತಿಂಗಳು ಬೇಕಾಗುತ್ತಂತೆ ನೋಡಿ. ಯಾರ್ಯಾರು ಪ್ಯೂರ್ ರೇಷ್ಮೆ ಸೀರೆಯನ್ನ ಉಟ್ಕೊಂಡಿದ್ದೀರಾ, ಇಷ್ಟರವರೆಗೆ ಉಟ್ಕೊಂಡಿದ್ದೀರಾ, ನಿಮಗೆ ಒಂದ್ಸಲ ಹಿಂತಿರುಗಿ ನೋಡಿದ್ರೆ ಬಹುಶಃ ನೀವು ನಿಮ್ಮ ಹತ್ರ ಇರುವಂತ ಸೀರೆ ಒಂದು ತಿಂಗಳು ಕೆಲಸ ಆಗಿರುತ್ತೆ ಅದು ಮಾಡೋದಕ್ಕೆ ಅಲ್ವಾ?
ಕೆಲಸ ಕೆಲಸ ಆಗುತ್ತೆ.
Yes yes okay. ಈಗ ಈ ಈ ಈ ಪ್ರೋಸೆಸ್ ಆದ್ಮೇಲೆ ನೆಕ್ಸ್ಟ್ ಏನಾಗುತ್ತೆ ಸರ್?
ನೆಕ್ಸ್ಟು ಇದು ಅಲ್ಲಿ ಮೂರು ಪ್ರೋಸೆಸ್ ಇದೆ.
ಹಾಂ ಹಾಂ. ಓಕೆ ಓಕೆ.
ಒಂದು ಬ್ಲೀಚ್ ಆಗುತ್ತೆ, ಫಸ್ಟ್ ಬ್ಲೀಚ್ ಮಾಡಬೇಕು.
ಹಾಂ.
ಎರಡನೇದು ಡೈಯಿಂಗ್ ಮಾಡಬೇಕು.
ಓಕೆ.
ಮೂರನೇದು ಪಾಲಿಶಿಂಗು, ಫಿನಿಶಿಂಗು, ಕ್ಯಾಲೆಂಡ್ರಿಂಗು, ಅದು ಏನೇನು ಬೇಕೋ ಅದು ಒಬ್ಬೊಬ್ರಿಗೆ ಒಂದೊಂದು ಟೇಸ್ಟ್ ಮೇಲೆ ಅದು ಮಾಡ್ಕೊಂಡು ಹೋಗ್ತಾರೆ.
ಹಾಂ.
ಸೊ ಮೂರು ಸ್ಟೇಜಸ್ ಪ್ರೋಸೆಸ್ ಇದೆ.
ಓಕೆ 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 ಸರ್, ಇಲ್ಲಿ ಮೇಲ್ಗಡೆ ಏನೋ ಇದೆಲ್ಲ ಇದೆ, ಇದು ಏನಾಗೋದು ಇದು?
ಇದು ಜಾಕಾರ್ಡು, ಇದರಿಂದ ನಿಮ್ಗೆ ಇಲ್ಲಿ ಡಿಸೈನ್ಸ್ ಬರೋದು.
ಹಾಂ.
ಇದರಿಂದ ಜಾಕಾರ್ಡ್ ಇದೆ ಮೇಲ್ಗಡೆ, ಅಲ್ಲಿ ಇಲ್ಲಿ ಡಿಸೈನ್ಸ್ ಬರುತ್ತೆ, ಅದರಿಂದನೇ ಈ ಡಿಸೈನ್ಸ್ ಬರೋದು.
ಓಕೆ. ಹಾಂ ಹಾಂ ಹಾಂ. ಓ, ಈ ಈ ಇದು ಏನಿದು ಕಾಲು ಅಂತ ಹೇಳ್ತೀವಲ್ಲ, ಹಾಂ ಹಾಂ, border correct
ಹಾಂ, ಇದು design border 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 designs ಬರೋದು.
ಇಲ್ಲಿ ಬಂದಿದೆ ನೋಡಿ, ಇದೆಲ್ಲ ಇದರಿಂದ ಆಗೋದಲ್ವಾ?
ಹಾಂ, ಅದರಿಂದನೇ ಆಗೋದು.
ಓಕೆ. ಅಂದ್ರೆ ಒಂದೊಂದು ಸೀರೆ ಒಂದೊಂದು ತರ ನೀವು ಇಡ್ತೀರಾ ಹೇಗೆ ಅದು?
ಇಲ್ಲ ಇಲ್ಲ, ಒಂದೇ ಇದ್ರಲ್ಲಿ ಡಿಸೈನ್ಸ್ ಓಡುತ್ತೆ.
ಹಾಂ.
ಬಟ್ ಕಾರ್ಡ್ ಚೇಂಜ್ ಮಾಡಿದ್ರೆ ನಿಮ್ಗೆ ಡಿಸೈನ್ಸ್ ಬೇಕು ಚೇಂಜ್ ಆಗ್ತಾ ಹೋಗುತ್ತೆ.
ಓಕೆ.
ಇದು ಚೇಂಜ್ ಮಾಡಿದ್ರೆ, ಕಾರ್ಡ್ಸ್ನ ಚೇಂಜ್ ಮಾಡಿದ್ರೆ ಡಿಸೈನ್ಸ್ ಚೇಂಜ್ ಆಗ್ತಾ ಹೋಗುತ್ತೆ.
ಹಾಂ ಹಾಂ. ಓಕೆ. ಎಲ್ಲೆಲ್ಲಿಗೆಲ್ಲ ಹೋಗುತ್ತೆ ಸರ್ ನಿಮ್ಮ ಸೀರೆಗಳು ಇಲ್ಲಿ ರೆಡಿ ಆಗಿರೋದು?
ನಾವು ಇಲ್ಲಿ ಲೋಕಲ್ ಮಾರ್ಕೆಟು ಮಾಡ್ತೀವಿ.
ಹಾಂ,
ನಾವು ಕಸ್ಟಮರ್ಸ್ ಎಲ್ಲ ಇಲ್ಲೇ ಬಂದರೆ ಇಲ್ಲಿಂದ ತೊಗೊಂಡು ಹೋಗೋರು ಇದ್ದಾರೆ.
ಇಲ್ಲಿಂದನೂ ತಗೊಂಡು ಹೋಗ್ಬೋದು. ಈಗ ರೇಷ್ಮೆ ಸೀರೆ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಸಿಗೋದಿಲ್ಲ ಅನ್ನೋರಿಗೆ ಒಂದು ಉತ್ತರ ಈ ವಿಡಿಯೋ.
ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಇರುತ್ತೆ, ಇಲ್ಲೇ ರೆಡಿ ಆಗೋ.
ನಾವು ಗ್ಯಾರಂಟಿ ಕೊಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಗ್ಯಾರಂಟಿ ಕೊಡಲೇ ಕೊಟ್ಟೇ ಕೊಡ್ತೀವಿ ನಾವು.
ಹೌದಾ? Okay okay. ಯಾರು ಬೇಕು ಅಂದರೆ ಇವ್ರ ನಂಬರನ್ನು ನಾನು ಕೊಟ್ಟಿರ್ತೀನಿ, ಡಿಸ್ಪ್ಲೇ ಮಾಡಿರ್ತೀನಿ. ಸೊ ಇವ್ರನ್ನ ನೇರವಾಗಿಯೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ನನಗನ್ಸುತ್ತೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ರೆ ಅವ್ರಿಗೆ ತುಂಬ ಉಪಯೋಗ ಆಗಿರುತ್ತೆ ಅಲ್ವಾ ಮೇಡಮ್? ನಿಮ್ಗೆ ತುಂಬ ಹೆಲ್ಪ್ ಆಗುತ್ತಲ್ವಾ? ಸೊ ತುಂಬ ವೆರೈಟಿ ಸೀರೆಗಳು ಯಾವ್ಯಾವ ಕಲರ್ದು ಬೇಕು, ನಿಮ್ಗೆ ಹೆಂಗೆ ಬೇಕು ಅದೆಲ್ಲ ಇವ್ರ ಹತ್ರ ರೆಡಿ ಇದೆ. ಸೊ ನೀವು ಒಮ್ಮೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಒಂದಿಷ್ಟು ಫೋಟೋಸ್ಗಳು ಕೂಡ ಬರುತ್ತೆ, ನೀವು ಆರಾಮಾಗಿ ತಗೊಂಡು ಹೋಗ್ಬೋದು. ಮತ್ತೊಮ್ಮೆ ಹೇಳ್ತೀನಿ, ಮಾರ್ಕೆಟಲ್ಲಿ ನೀವು ಏನು ತಗೊಂತೀರಾ ಅದಕ್ಕಿಂತ ಹಂಡ್ರೆಡ್ ಪರ್ಸೆಂಟ್ ಇವ್ರಿಗೆ ಎಷ್ಟು ಬೆಸ್ಟ್ ಪ್ರೈಸಲ್ಲಿ ಕೊಡೋಕ್ಕಾಗುತ್ತೋ ಅಷ್ಟು ಪ್ರೈಸಲ್ಲಿ ಕೊಡ್ತಾರೆ. ಅದ್ರ ಜೊತೆಗೆ ನಮ್ಮ heggadde Studio ವೀಕ್ಷಕರು ಯಾರಾದರೂ ನಮ್ಮ ವಿಡಿಯೋ ನೋಡ್ಕೊಂಡು ಬಂದರೆ ಅವ್ರಿಗೊಂದು ಸ್ಪೆಷಲ್ ಡಿಸ್ಕೌಂಟ್ ಬೇಕು ಮೇಡಮ್, ಓಕೆನಾ?
ಖಂಡಿತ ಖಂಡಿತ ಸರ್.
ಓಕೆ. ಕಳೆದ ಮೂರು ತಲೆಮಾರಿಂದ ನೀವು ಸೀರೆಯನ್ನ ಮಾಡ್ತಾ ಇದ್ದೀರ ಅನ್ನೋದು ಗೊತ್ತಾಯ್ತು.
ಹೌದು,
ಮುಂಚೆ ನಿಮ್ಮ ತಂದೆಯವರು, ಅದಕ್ಕೆ ಮುಂಚೆ ಅಜ್ಜಂದಿರು, ತಾತವರು ಮಾಡ್ತಾ ಇದ್ರಾ?
ತಾತವರು ಮಾಡ್ತಾಯಿದ್ರು. ಅವಾಗೆಲ್ಲ ಹ್ಯಾಂಡ್ಲೂಮ್ ಮಾಡೋರು.
ಓಕೆ,
ಅವಾಗೇನು ಕರೆಂಟ್ ಇರಲಿಲ್ವಲ್ಲ, ಹ್ಯಾಂಡ್ಲೂಮಲ್ಲಿ ಮಾಡೋರು.
ಹಾ,
ಆಮೇಲೆ ಪವರ್ ಬಂದಮೇಲೆ ಶಿಫ್ಟ್ ಮಾಡ್ಕೊಂಡ್ವಿ ನಾವು ಪವರ್ ಲೂಮ್ಸ್ಗೆ.
Okay okay. ಈಗ ಹೆಂಗಿದೆ ಸರ್ ಸೀರೆ ವಿಭಾಗ ಹೆಂಗಿದೆ? ತುಂಬಾ ಲಾಭದಾಯಕವಾಗಿದೆಯಾ, ಲಾಸಲ್ಲಿ?
ಅಷ್ಟೊಂದು ಲಾಭದಾಯಕವಾಗಿಲ್ಲ, ಬಟ್ ಸ್ವಲ್ಪ ಸುಮಾರಾಗಿದೆ ಅಷ್ಟೇ.
ಹಾ, ಈಗ ನೋಡಿ, ಹಾ ಅದಕ್ಕೆ ಬಂದೆ ನಾನು.
ಆದರೆ ಕಾಂಪಿಟೇಷನ್ ಜಾಸ್ತಿ ಇದೆ, ತುಂಬ ಕಾಂಪಿಟೇಷನ್ ಸಿಕ್ಕಾಪಟ್ಟೆ.
ಯಾಕಂದ್ರೆ ನೂರು ರೂಪಾಯಿಗೆ ಸಿಗುತ್ತೆ, ಇನ್ನೂರು ರೂಪಾಯಿಗೆ ಸಿಗುತ್ತೆ, ಐನೂರು ರೂಪಾಯಿಗೂ ವೆರೈಟಿ ವೆರೈಟಿ ಕಲರ್ ಕಲರ್ ಸಿಗುತ್ತೆ
ಹಾಂ
ಅಲ್ಲಿ ತುಂಬ ಸೂರತ್ತು ಸ್ವಲ್ಪ ಎಫೆಕ್ಟ್ ಆಗಿದೆ ಮಾರ್ಕೆಟು.
ಅಂತಾರೆ. ಹಾ,
ಲೋಕಲ್ ಸಿಕ್ಕಾಪಟ್ಟೆ ಅವ್ರ ಪ್ರೊಡಕ್ಷನ್, ಮಾಸ್ ಪ್ರೊಡಕ್ಷನಲ್ಲಿ ಮಾಡ್ತಾರೆ ಅವರು, ಅದರಿಂದ ಎಫೆಕ್ಟ್ ಆಗಿದೆ.
ಓಕೆ ಓಕೆ,
Bengaluru ಮಾರ್ಕೆಟ್ ಹೊಡೆತ ಬಿದ್ದಿದೆ, ಹೊಡೆತ ಬಿದ್ದಿದೆ ಸೂರತ್ ಮಾರ್ಕೆಟಿಂದ.
ಹಾ ಹಾ, ಹೊಡೆತ ಬಿದ್ದಿದೆ. ಓಕೆ ಓಕೆ, ಹಾ ಹಾ
ಕಲರ್ ವೆರೈಟೀಸ್ಗೆ ಎಲ್ಲ ವೆರೈಟೀಸ್ಗೂ ಬಿದ್ದಿದೆ.
ನೀವು ಏನೇ ಮಾಡಿ ಒಂದು ಡೂಪ್ಲಿಕೇಟ್ ಬರುತ್ತಲ್ಲ,
ಹಾ
ಡೂಪ್ಲಿಕೇಟ್ಗಳು ಮಾಡ್ತಾ ಇರ್ತಾರೆ, ಅದನ್ನೇನು ಮಾಡೋಕ್ಕಾಗಲ್ಲ.
ಅದ್ರದ್ದು ಅದ್ರದ್ದು ರೇಟ್ನ ಕೋಟ್ ಮಾಡ್ತಾರೆ, ಕೇಳ್ತಾರೆ.
ಹಾ ಹಾ ಹಾ
ಅವ್ರಿಗೆ ಪ್ಯೂರಿಟಿ ಗೊತ್ತಾಗ್ಬೇಕು.
ಇವಾಗ ಸಿಂಥೆಟಿಕ್
ಇವಾಗ
ಹಾ.
ಕ್ರೇಪು ಬಂದು ನಿಮ್ಗೆ ಸ ಎಂಟುನೂರು ರೂಪಾಯಿ ಸಾವಿರ ರೂಪಾಯಿಗೆಲ್ಲ ಕೊಡ್ತಾರೆ. ನಾವು ಐದು ಸಾವಿರ ಆರು ಸಾವಿರ ಅಂದರೆ ಸಿ ಅಡ್ಡ
ಬಟ್ ಆದ್ರೆ ಆ ಸೀರೆನ ಒಂದ್ ಹತ್ತು ಸಲ ಉಡಿಯೋಕೆ ಹಾಳಾಗ್ಬಿಡುತ್ತೆ. ಇದಾದ್ರೆ ತಾಯಿ ಹುಟ್ಟಿದ ಮಗಳು ಉಡ್ಬೋದು ಅಂತ ಹೇಳ್ತಾರಲ್ಲ.
ಖಂಡಿತ ಮಗಳು ಉಡ್ಬೋದು, ಖಂಡಿತ.
ಹಾ,
ಮೂರು ಜನ್ರೇಷನ್ ಗ್ಯಾರಂಟಿ ಕೊಡ್ತೀನಿ ಇಲ್ಲಿ.
ಖಂಡಿತ
ಹೌದಾ?
ಹ್ಞೂ
ಮೂರು ಜನರೇಷನ್ ಉಡ್ಬೋದು ಈ ಸೀರೆನ.
ಇಲ್ಲ, ಉಡ್ಬೋದು ಉಡ್ಬೋದು.
ಖಂಡಿತ.
ವಾವ್, ನೋಡಿ ಇಲ್ಲಿ.
ನಾವು ಮೂವತ್ತು ವರ್ಷ ಮಾಡಿ ಸರ್, ಇವಾಗಲೂ ಎಷ್ಟೋ ಜನ ಉಡ್ತಾರೆ, ಇವತ್ತು ಉಡ್ತಾ ಇದ್ದಾರೆ,
ಹಾ,
ಬೇಕಾದಷ್ಟು ಜನ ಮೂವತ್ತು ನಲ್ವತ್ತು
ಹೌದಾ?
ಇವತ್ತು ಉಡ್ತಾರೆ.
ವರ್ಷ.
ನಮ್ಮನೇಲೆ ಇದೆ ಸೀರೆಗಳು, ಮೂವತ್ತು ವರ್ಷದ ಸೀರೆಗಳು,
ಓ ನೋಡಿ ವೀಕ್ಷಕರೇ, ಇಲ್ಲಿ ಪ್ಯೂರ್ ಕ್ರೇಪ್ Mysore Silk ಅನ್ನ ನೀವು ತಗೊಂಡ್ರೆ ಮೂರು ತಲೆಮಾರು ಉಡ್ಬಹುದಂತೆ.
ಮೂವತ್ತು ವರ್ಷದಿಂದ ಮಾಡಿರೋದು ಇದೆ, ಹಿಂದೆ ಹಳೇದೆಲ್ಲ ಇದೆ.
ಮೂವತ್ತು ವರ್ಷಗಳಿಂದ ಉಡ್ತಾ ಇರುವಂತ ಸೀರೆ ಇವ್ರ ಮನೇಲಿ ಇದೆಯಂತೆ. ಬಹುಶಃ ತಾಯಿ ತಗೊಂಡ್ರೆ ಮಗಳಿಗೂ ಆಗುತ್ತೆ.
ಹಾಂ ಖಂಡಿತ.
ಹಾ, ಓಕೆ. ಆಮೇಲೆ ಉಡೋದಕ್ಕೂ ತುಂಬಾ ಸ್ಮೂತ್ ಆಗಿರುತ್ತೆ, ವೆಯ್ಟ್ ಇರಲ್ಲ, ಇದೆಲ್ಲ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಮತ್ತೆ ಇನ್ನೊಂದು ರೇಷ್ಮೆ ಆಗಿರೋದ್ರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದಾಗುತ್ತೆ.
ಆರೋಗ್ಯಕ್ಕೆ ಒಳ್ಳೇದು.
ಹಾಂ, ಒಳ್ಳೇದು.
ಹಾ, ಸ್ಕಿನ್ಗೂ ಕೂಡ ತುಂಬಾ.
ಆಮೇಲೆ ಇದು ಬ್ರೀತ್ ಆಗತ್ತೆ ಸರ್, ಅದು ಹಾಂ ಆರಾಮಕ್ಕಿರುತ್ತೆ, ತುಂಬ ಕಂಫರ್ಟ್ ಫೀಲ್ ಆಗುತ್ತೆ.
ಹಾ
ನೀವು ಪಾಲಿಯಸ್ಟರ್ ಉಟ್ಬಿಟ್ರೆ
ಹೀಟ್ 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 ಆಗಲ್ಲ, ಪಾಲಿಶ್ ಹೀಟ್
ಹಾ ಹಾ,
ಕಿರಿಕಿರಿ ಶುರು ಆಗ್ಬಿಡುತ್ತೆ.
ಆಗಿಬಿಡುತ್ತೆ, ತುಂಬ ಹೀಟ್ ಆಗುತ್ತೆ.
ಎಸ್ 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 ಹಾ ಹಾ ಹಾ,
ಹೋಲ್ ಡೇ ಉಟ್ರೆ ಒಂದು ಟೂ ಅವರ್ಸ್ ಪರವಾಗಿಲ್ಲ, ಆಮೇಲೆ ಅದು ಉಡೋಕ್ಕಾಗಲ್ಲ.
ತುಂಬ ಬಿಸಿಲಿದ್ರೆ ಉಡೋಕ್ಕಾಗಲ್ಲ, ತುಂಬ ಹೀಟ್ ಆಗಿಬಿಡುತ್ತೆ.
ಇದು ಬಿಸಿಲಲ್ಲಿ ಮಳೆಯಲ್ಲಿ ಇದರಲ್ಲಿ ಎಲ್ಲ ಮಗಳು ನಾವು ಆರಾಮಕ್ಕೆ ವೇರ್ ಮಾಡ್ಬೋದು.
ಓಕೆ. ನಿಮ್ಗೆ ಎಲ್ಲೆಲ್ಲಿ ಅವರೆಲ್ಲ ಬರ್ತಾರೆ, ಮತ್ತೆ ಪ್ರೈಸ್ ಎಷ್ಟು ಅಂತ ಹೇಳ್ಬಿಡಿ ಮೇಡಮ್, ಯಾಕಂದ್ರೆ ಮತ್ತೆ ಸುಮ್ಮನೆ ತೊಂದರೆ ಆಗೋದು ಬೇಡ.
ಮತ್ತೆ ಕೇಳ್ತಾರೆ.
ಎಷ್ಟರಿಂದ ಪ್ರಾರಂಭ ಆಗುತ್ತೆ ಅಂತ ಒಂದು ಡೈರೆಕ್ಟಾಗಿ ನೀವೇ ಹೇಳ್ಬಿಡಿ, ಎಷ್ಟು ಸಾವಿರದಿಂದ ಪ್ರಾರಂಭ ಆಗುತ್ತೆ? ಯಾಕಂದ್ರೆ ಇದು ಪ್ಯೂರ್ ರೇಷ್ಮೆ ಆಗಿರೋದ್ರಿಂದ ನಾನು ಕೇಳ್ತಾ ಇದ್ದೀನಿ.
ಇದು ಐದು ಸಾವಿರದಿಂದ ಪ್ರಾರಂಭ ಆಗುತ್ತೆ ಸರ್.
ಹಾಂ ಹಾಂ, ಹೌದು, ಹಾಂ,
ಯಾಕೆ ಅಂತಂದರೆ ಇದು ನೀವೇ ಹೇಳ್ಬಿಟ್ರಿ ಈಗಾಗಲೇ, ಪ್ಯೂರ್ ರೇಷ್ಮೆ. ಅದು ನೂರು ವರ್ಷಗಳಿಂದ ನಾವು ಪಾರಂಪರಿಕ ರೇಷ್ಮೆ ಅಂತ ಇದನ್ನು ಧಾರಾಳವಾಗಿ ಹೇಳ್ಬೋದು, ಹೆರಿಟೇಜ್ ಹೆರಿಟೇಜ್ ಪ್ರಾಡಕ್ಟ್ ಇದು.
ಓಕೆ ಓಕೆ,
ಹಾಗಾಗಿ ಇದನ್ನು ನಾವು ತುಂಬ ಕಡಿಮೆ ಕೊಡೋಕೆ ಆಗಲ್ಲ.
ಹಾಂ
ಇಲ್ಲಿ ಬಂದವರು ಕೂಡ ಅವರಿಗೆ ತುಂಬ ಜನಕ್ಕೆ ಗೊತ್ತಿದೆ ಇದರದ್ದು ಕ್ವಾಲಿಟಿ ಏನಿದೆ ಅಂತ.
ಹಾಂ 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 ಹಾಂ,
ನಮ್ಮ ನಮ್ಮ ಅತ್ತೆ ಎಲ್ಲ ಇದನ್ನ ಈಗಿನ ಜನ್ರೇಷನ್ ಉಪಯೋಗಿಸಿ ಮುಂದಿನ ಜನ್ರೇಷನ್ನು ಉಪಯೋಗಿಸ್ತಾರೆ. ದನ್ ದಿನ ಒಗೆದುಟ್ರು ಏನೂ ಆಗಲ್ಲ, ಅಷ್ಟು ಒಳ್ಳೆ ರೇಷ್ಮೆ ಇದೆ.
ಹಾಳಾಗಲ್ಲ. ಓಹೋ ಹೋ ಓಹೋ ಹೋ.
ಸುಮ್ಮನೆ ನಾವೇನೋ ಇಲ್ಲ ತುಂಬ ಚೆನ್ನಾಗಿದೆ ಮೇಡಮ್ ಇವತ್ತು ತಗೊಂಡೋಗಿ ನಾಳೆ ಏನಾಯಿತು ನಾವು ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಲ್ಲ, ನಾನು ಮೂರು ಜನ್ರೇಷನ್ ಗ್ಯಾರಂಟಿ ಕೊಡ್ತೀನಿ.
ಹಾಂ ಹಾಂ ಹಾಂ
ಯಾಕೆಂದರೆ ನಮ್ಮದು ಮೂರು ಜನ್ರೇಷನ್ ಆಗಿದೆ, ಅಷ್ಟೊಂದು ಒಳ್ಳೆ ರೇಷ್ಮೆ ಇದೆ.
ಓ ಹೋ ಹೋ ಹೋ. ಹಾಂ ಹಾಂ
ಹಾಗಾಗಿ ಐದು ಸಾವಿರದಿಂದನೇ ಶುರುವಾಗೋದು.
ಐದು ಸಾವಿರದಿಂದ ಎಷ್ಟರವರೆಗೆ ರೇಂಜ್ ಇರುತ್ತೆ?
ಸುಮಾರು ಒಂದು ಇಪ್ಪತ್ತೈದು ಸಾವಿರದವರೆಗೂ ನಿಮಗೆ ಸಿಕ್ಕತ್ತೆ ಸ್ಯಾರಿಗಳು.
ಹಾಂ, ಅಂದ್ರೆ ಇಲ್ಲಿ ಇಪ್ಪತ್ತೈದು ಸಾವಿರ, ಮಾರ್ಕೆಟಿಗೆ ಹೋದ್ರೆ ಇಲ್ಲಿ ಏನ್ ಇಪ್ಪತ್ತೈದು ಸಾವಿರ ಅಂತ ಹೇಳ್ತಿದ್ದಾರೆ, ಅದು ಎಷ್ಟು ಆಗ್ಬೋದು ಅಂತ?
ಹ್ಞೂ ನನ್ನ ಪ್ರಕಾರ ಲಕ್ಷಾಂತರ ರೂಪಾಯಿ ಆಗ್ಬೋದು ಸರ್. ಒಂದೊಂದು ಸರಿ ಒಂದೊಂದು ಅಂಗಡಿನಲ್ಲಿ ಬೇರೆ ಬೇರೆ ರೇಟ್ ಇರುತ್ತೆ, ತುಂಬ ವೇರಿಯೇಷನ್ ಇರುತ್ತೆ, ಅವ್ರವ್ರ ಕಸ್ಟಮರ್ಸ್ನ ಡಿಪೆಂಡ್ ಆಗುತ್ತೆ.
ಹಾ, ಓಕೆ. ಹಾಂ ಹಾಂ ಓಕೆ.
ಹಾಗಾಗಿ ನಾನು ಬೇರೆ ಅಂಗಡಿಗಳಲ್ಲಿ ಎಷ್ಟು ಅಂತ ಹೇಳೋದಕ್ಕಿಂತ ನಮ್ಮಲ್ಲಿ ಮ್ಯಾನುಫ್ಯಾಕ್ಚರರ್ಸು ಯಾವಾಗಲೂ ರೈತರ ಥರ ಸರ್, ಬೆಳೆಯೋರಾಗಲಿ ಸೀರೆ ಮಾಡೋರಾಗಲಿ ಜಾಸ್ತಿ ಮಾರ್ಜಿನ್ ಇರೋದೇ ಇಲ್ಲ.
ಹಾಂ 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 ಹಾಂ
ನಮ್ಮ ಹತ್ರ ನಿಮಗೆ ಇಷ್ಟು ಒಳ್ಳೆ ಕ್ವಾಲಿಟಿ ಈ ಬೆಲೆಗೆ ಸಿಗೋದು ತುಂಬ ಕಡಿಮೆ.
ಹಾಂ
ನಾನು ಅಷ್ಟೊಂದು ಗ್ಯಾರಂಟಿ ಕೊಡ್ತೀನಿ.
ಓಹೋ ಹೋ. ಅಂದ್ರೆ ಒಂದ್ಸಲ ನೀವು ಸೀರೆ ತಗೊಂಡ್ರೆ ಮೂರು ತಲೆಮಾರಿಗೂ ಅದು ಗ್ಯಾರಂಟಿ ಆಗಿರುತ್ತೆ.
ಹ್ಞೂ
ಈಗ ಮಾರ್ಕೆಟಲ್ಲಿ ಅವ್ರು ಹೇಳಿಲ್ಲ ಅಂದ್ರೆ ನಾನು ಒಂದಿಷ್ಟು ಮಾರ್ಕೆಟನ್ನು ನೋಡಿದ್ದೀನಿ, ಒಂದು ಲಕ್ಷ ಇರುವಂಥ ಸೀರೆ ಬಹುಶಃ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿಗೆ ಇಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ
ಅದಂತೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ಬೋದು. ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಆಗಿರುತ್ತೆ. ನೀವೇ ಇಲ್ಲಿಗೆ ಬಂದ್ರೆ ಒಂದಿಷ್ಟು ಸೀರೆಗಳನ್ನ ನೀವು ಮುಟ್ಟಿ ಫೀಲ್ ಮಾಡಿನೇ ನಿಮ್ಗೆ ಅದರ ಅನುಭವ ಆಗುತ್ತೆ.
ಹೌದು,
ಟೋಟಲ್ಲು ಎಷ್ಟು ಸೀರೆಗಳನ್ನ ನಾವು ನೋಡ್ಬೋದು ಮೇಡಮ್ ಇಲ್ಲಿ? ಅಂದ್ರೆ ಕಲರ್ ಇರ್ಬೋದು ಅಥವಾ ವಿವಿಧ ಬಗೆಯ ಸೀರೆಗಳಿದ್ರೆ ಎಷ್ಟು ಸೀರೆಗಳು ಸಿಗುತ್ತೆ ಅಂತ?
ನಿಮಗೆ ಸುಮಾರು ಒಂದು ಇನ್ನೂರು ಸೀರೆ ಅಂತೂ ಸಿಕ್ಕೇ ಸಿಗುತ್ತೆ. ಇನ್ನೂರರಿಂದ ಇನ್ನೂರೈವತ್ತು ಸೀರೆ ಸ್ಟಾಕ್ ಇರುತ್ತೆ.
ಹಾ
ಏಕೆಂದರೆ ಬೇರೆ ಎಲ್ಲ ಕಡೆನೂ ಎಲ್ಲ ಥರ ಸ್ಯಾರಿನೂ ಇಡ್ತಾರೆ, ಒಂದು ಥರ ಸೀರೆಗಳು ಇಡಲ್ಲ ಯಾವುದೇ ಅಂಗಡೀಲಿ ಇಟ್ಟರು ಸಾಮಾನ್ಯ.
ಹಾ ಓಕೆ ಓಕೆ. ಹಾ ಹೌದು, ಈಗ ನೋಡೋಕ್ ಬಂದವರಿಗೂ ವೆರೈಟಿ ಸೀರೆಗಳು ಬೇಕು.
ನಮ್ಮಲ್ಲಿ ನಮ್ಮಲ್ಲಿ ನಮ್ಮ ಹತ್ರ ಏನು ಮ್ಯಾನುಫ್ಯಾಕ್ಚರಿಂಗ್ ಇದೆ ಅದು ಮಾತ್ರ ಸಿಗೋದು.
ಹಾ
ಅಂದರೆ Mysore Silk ಮಾತ್ರ ಸಿಗುತ್ತೆ, ಮೈಸೂರು ಕ್ರೇಪ್ ಸಿಲ್ಕು.
ಓಕೆ. ಹಾ
ಅದು ಬೆನೆ ಅದರಲ್ಲಿ ಬ್ರೊಕೆಡ್ ಅಂತ ಇದೆ, ಬೆಂಟೆಕ್ಸ್ ಬಾರ್ಡ್ರ್ ಅಂತ ಬರುತ್ತೆ, ತ್ರೀ ಡಿ ಅಂತ ಬರುತ್ತೆ, ಲೈನ್ ಇರೋದು ಬರುತ್ತೆ, ಆಮೇಲೆ ಚೆಕ್ಸ್ ಬರುತ್ತೆ, ಬುಟ್ಟ ಬರುತ್ತೆ, ದೊಡ್ಡ ಚೆಕ್ಸ್ ಬರುತ್ತೆ, ಈ ಮ್ಯಾಂಗೋ ಬಾರ್ಡ್ರ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಕಲಂಕಾರಿ ಇದು ತುಂಬ ಇವಾಗ ಟ್ರೆಂಡಲ್ಲಿರೋ ಸೀರೆ ಇದು ಸಿಗುತ್ತೆ.
ಓಹೋ ಹೋ. ಹಾ
ಆ ಥರ ಮೈಸೂರು ಸಿಲ್ಕಲ್ಲೇ ನಿಮ್ಗೆ ಎಷ್ಟು ವೆರೈಟಿ ಇದೆ ಅಷ್ಟು ಸಿಗುತ್ತೆ ನೋಡಿ.
ಹಾ ಓಕೆ.
ಇದು ಅಷ್ಟೇ, ಈ ಇದು ನಮ್ಮ ಅಜ್ಜಿನೂ ಉಡ್ತಾ ಇದ್ರು ಸರ್, ಅಷ್ಟೊಂದು ಹಳೆ ಡಿಸೈನು.
ಹಾ ಓಕೆ. ಹಾ ಹಾ ಓಕೆ.
ಡಿಸೈನ್ ಕೂಡ ಹೆರಿಟೇಜ್ ಪ್ರಾಡಕ್ಟ್ ಅಂದರೆ ಅದು ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ.
ಹಾ ಹಾ
ಸುಮ್ಮನೆ ಮಾಡ್ರನ್ ಆಗಿಬಿಟ್ರೆ ಇದರಲ್ಲಿ ಓಡೋದು ಇಲ್ಲ, ಮತ್ತು ಯಾರು ಇಷ್ಟಪಡಲ್ಲ.
ಹಾ ಓಕೆ.
ಇವೆಲ್ಲ ಹಳೇ ಡಿಸೈನ್ಸು, ನಮ್ಮ ಅಜ್ಜಿ ಉಡ್ತಾ ಇದ್ರು ಅನ್ನಲ್ಲ, ನಮ್ಮ ಅಮ್ಮ ಅಲ್ಲ ಅಜ್ಜಿ ಉಡ್ತಾ ಇದ್ರು ಅಂತ ಅಷ್ಟು ಹಳೆ ಡಿಸೈನ್ಸು ಮತ್ತು ಅಷ್ಟೇ ಕ್ವಾಲಿಟಿ ಕೂಡ ಮೇಂಟೈನ್ ಮಾಡಿದ್ದೀವಿ.
ಹಾ ಓಕೆ. ಈಗ ನಮ್ಮ ಅಜ್ಜಿ ಕಾಲ ಆಯಿತು, ಈಗ ನಮ್ಮ ವೈಫ್ ಕಾಲ ಅಥವಾ ನಮ್ಮ ಜನ್ರೇಷನ್ ಕಾಲ, ಈಗ ನಮ್ಮ ಈಗ ನಿಮ್ಮ ಮಕ್ಕಳು ಎಲ್ಲ ಇರುವಂತ ಅವ್ರ ಕಾಲಗಳು, ಅವ್ರಿಗೆ ಯಾವ್ದಾದ್ರು ಸಿಗುತ್ತಾ ಇಲ್ಲಿ?
ಹ್ಞೂ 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 ಹೌದು, ಹಾಂ ಖಂಡಿತ ಸಿಗುತ್ತೆ ಸರ್.
ಅದನ್ನ ತೋರಿಸಿ ನೋಡೋಣ.
ಮೂರು ಜನ್ರೇಷನ್ ಅಂದರೆ ಖಂಡಿತ ಸಿಗಲೇಬೇಕದು, ಬೇಕೇ ಬೇಕು.
ನ್ಯೂ ಜನರೇಷನ್ ಬೇಕೇ ಬೇಕು. ಹೌದು. ಹಾ ಹಾ ಓಕೆ.
ಈಗ ಇರೋದು ನಮ್ಮಲ್ಲಿ ತುಂಬ ಟ್ರೆಂಡಲ್ಲಿರೋದು three D sari, three D sari ಅಂತ, ಆಮೇಲೆ ಬೆಂಟೆಕ್ಸ್ ಬಾರ್ಡರ್ ಅಂತ, ಆಮೇಲೆ ನಿಮಗೆ ನೋಡಿ ಜಿಗ್ಸಾಕ್ ಡಿಸೈನು ಇದೆಲ್ಲ ಹೊಸದು, ಆಮೇಲೆ ಬ್ರೊಕೆಡ್ ಹೊಸಾದಿದೆ, ಆಮೇಲೆ ನಿಮಗೆ ದೊಡ್ಡ ಚೆಕ್ಸು ಇದು ಹೊಸದಿದೆ, ಹೊಸಬ್ರಿಗೆ ಹಳಬ್ರಿಗೆ ಇಬ್ರಿಗೂ ಸೇರಿ ನಿಮಗೆ ಮನೆಗೆ ಹೋದರೆ ಹೇಗನ್ಸುತ್ತಾ ಆ ಫೀಲ್ ಇರುತ್ತೆ.
wow. ಓಹೋ ಹೋ ಹೋ ಹೋ. ಸಿ ಓಕೆ ಓಕೆ. ಹ್ಮ್ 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 ಹ್ಮ್. ಹಾಂ ಓಕೆ.
ಆಮೇಲೆ ಕಲಂಕಾರಿ ಪ್ರಿಂಟ್ ಅಂತ ಇದೆ.
ಹಾಂ ಹಾಂ
ಹೀಗೆ ತುಂಬ ವೆರೈಟಿ ಸ್ಯಾರೀಸ್ ಇದೆ ಸರ್.
Okay okay.
ಮತ್ತು ಬಂದ ತಕ್ಷಣ ಎಲ್ಲ ಕೇಳ್ತಾರೆ ಎಷ್ಟು ಗ್ರಾಮ್ಸ್ ಅಂತ. ಇದು ಒಂದು ನೋಡಿ, ಈ ಹೆವಿನೆಸ್ ನೋಡಿ,
ಹಾಂ ಹೌದು.
ಆ ಹೆವಿನೆಸ್ ಇರಬೇಕು ಸ್ಯಾರಿನ.
ಹಾಂ ಹಾಂ ಓಕೆ ಓಕೆ ಹೌದು. ಮು ಹಾಂ ಓಕೆ ಓಕೆ.
ಉಟ್ರೆ ಅಂತೂ ಇದು ಬ್ರೀತ್ ಆಗುತ್ತೆ ಸ್ಯಾರಿ, ನಿಮಗೆ ಕಿರಿಕಿರಿ ಅನಿಸಲ್ಲ. ಪಾಲಿಸ್ಟರು ಇನ್ನೇನಾದರೂ ಮಿಕ್ಸ್ ಆಗಿದ್ರೆ ನಿಮಗೆ ಕಿರಿಕಿರಿ ಅಂತ ಫೀಲ್ ಆಗುತ್ತೆ.
ಹಾಂ ಹಾಂ
ಇದು ಬ್ರೀತ್ ಆಗುತ್ತೆ.
ಹಾಂ
ಆಮೇಲೆ ಹೋಲ್ ಡೇ ಉಡಿ ಇದೊಂದೇ ಸೀರೆ ಅಷ್ಟು ಕಂಫರ್ಟ್ ಇರೋದು.
ಹಾಂ ಹಾಂ
ಏರ್ ಹೋಸ್ಟೆಸ್ ಕೂಡ ತೊಗೊಂಡೋಗಿದ್ದಾರೆ, ಯಾಕೆಂದರೆ ಅವ್ರು ಹೋಲ್ ಡೇ ಹೋಲ್ ನೈಟ್ ಉಟ್ಟಿರ್ತಾರೆ ಸ್ಯಾರಿನ, ಆದರೂ ಅವ್ರು ಆರಾಮಾಗಿರ್ತಾರೆ.
ಹಾಂ ಅದಕ್ಕೆ ಹೇಳೋದಲ್ವಾ ರೇಷ್ಮೆ ಸೀರೆನೇ ಉಡಬೇಕು ಅಂತ.
ಹಾಂ, ಹೌದು ಹೌದು ಹೌದು, ಖಂಡಿತ ಸರ್.
ಹಿರಿಯವರೆಲ್ಲ ಹಿಂದಿನವರೆಲ್ಲ ರೇಷ್ಮೆ ಸೀರೆನೇ ಮಾಡ್ಕೊಂತಿದ್ದಿದ್ದು. ಇವತ್ತು ರೇಟ್ ಕಮ್ಮಿಗೆ ಸಿಗಬೇಕು, ವೆರೈಟಿ ಕಲರ್ ಬೇಕು ಅನ್ನೋ ಕಾರಣಕ್ಕೆ ನೂರು ರೂಪಾಯಿ ಇನ್ನೂರು ರೂಪಾಯಿಗೂ ನಮಗೆ ಸೀರೆ ಸಿಗೋಂಗಾಯ್ತು.
ಹಾಂ, ಹೌದು. ಹ್ಞೂ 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 ಹ್ಞೂ
ಅದು ಕ್ವಾಲಿಟಿ ಆ ಥರ ಕಂಫರ್ಟ್ ಆಗಿರೋದಿಲ್ಲ.
ನೋಡಿ, ಇವಾಗ ಟ್ರೆಂಡಲ್ಲಿರೋದು ಇದು ಕಲಂಕಾರಿ ಡಿಸೈನ್ ಅಂತ ಈಗ ಬಂದಿರೋದು
ಓಕೆ ಓಕೆ ಹಾಂ ಹಾಂ ಓಕೆ
ನೋಡಿ.
ಹಾಂ ಹಾಂ
ಇದು ರಿಚ್ ಪಲ್ಲೂನೂ ಇದೆ.
ಓಹೋ ಹೋ ಹಾಂ
ಇವೆಲ್ಲ ತುಂಬ ಕಡಿಮೆ ಸ್ಯಾರಿ ಬೇರೆ ಕಡೆ ಸಿಗೋದು.
ಓಕೆ. ಎಲ್ಲೆಲ್ಲಿ ಅವರೆಲ್ಲ ಬರ್ತಾರೆ ಮೇಡಮ್ ಇಲ್ಲಿಗೆ ನಾರ್ಮಲಿ ತಗೊಂಡು ಹೋಗೋದಕ್ಕೆ?
ಮುಂಚೆ ಇಷ್ಟು ಇರಲಿಲ್ಲ ನನ್ನ ಪ್ರಕಾರ.
ಹಾಂ
ಇವಾಗ ತಮಿಳ್ನಾಡು, ತೆ ಆಂಧ್ರದಿಂದ ಬರ್ತಾ ಇದ್ದಾರೆ, ಒರಿಸ್ಸಾಯಿಂದ ಯಾರೋ ಬಂದಿದ್ದರು, ಆಮೇಲೆ ಯು ಕೆಯಿಂದ ಬಂದಿದ್ದಾರೆ, ನೈಜೀರಿಯಾಯಿಂದ ಬಂದಿದ್ದಾರೆ, ದುಬೈಯಿಂದ ಬಂದಿದ್ದಾರೆ, ಯು ಎಸ್ ಇಂದ ಬಂದಿದ್ದಾರೆ.
ಹ್ಞೂ ಹ್ಞೂ
ಯು ಎಸ್ ಆ ಥರ ಯು ಎಸ್ ಕಸ್ಟಮರ್ಸು ಸುಮಾರು ಜನ ಆಗೋಗಿದ್ದಾರೆ ನನಗೆ.
ಓಹೋ ಹೋ ಹೋ ಹಾಂ ಹಾಂ ಓಕೆ.
ನಿನ್ನೆ ಬಂದವರು ಆಸ್ಟ್ರೇಲಿಯಾಯಿಂದ ಬಂದಿದ್ದರು, ಸುಮಾರು ಕಂಟ್ರಿಗೆ ಹೋಗ್ತಾ ಇದ್ದಾರೆ.
ಹಾಂ ಹಾಂ. ಈಗ ಒಂದು ಸೀರೆ ಮಾರೋರಂದ್ರೆ ಅಥವಾ ಸೀರೆ ಮಾಡೋರಂದ್ರೆ ಒಂದು ಒಂದು ಇರುತ್ತೆ ಮೇಡಮ್. ಈಗ ನಾವೇ ಒಂದು ಕ್ಯಾಮರಾ ಹಿಡ್ಕೊ ಬಂದ್ವಿ, ಏನೋ ಅವ್ರು ಹೇಳೋ ರೀತಿನೇ ಬೇರೆ ಥರ ಇರುತ್ತೆ. ನೀವು ಹೆಂಗೆ ಇಷ್ಟು ಸಿಂಪಲ್ಲು, ಇಷ್ಟು ಸರಳವಾಗಿ, ಯಾವುದೇ ಅದೇನೋ ಅಂತಾರಲ್ಲ ಎಕ್ಸಾಗ್ರೇಟ್ ಮಾಡದೆ ನಾರ್ಮಲ್ ಆಗಿ ಒಂದು ಇದನ್ನ ಹೇಳ್ತಾ ಇದ್ರಿ.
ಅಲ್ಲ, ಇರೋ ವಿಷಯ ಅಲ್ವಾ ಸರ್?
<laughs> ಓಕೆ.
ಇವಾಗ ಏನಂತ ಖಂಡಿತ ಖಂಡಿತ ಇಲ್ಲ.
ಹಾ, ಇದು ಮಾರ್ಕೆಟಿಂಗ್ ಪರ್ಪಸ್ ಇಲ್ಲ ನಿಮ್ಗೆ, ನಿಮ್ಗೆ ಆಲ್ರೆಡಿ ಮಾರ್ಕೆಟ್ ಇದೆ, ಆದ್ರೂ ನಾನು ತೋರಿಸ್ತಿದ್ದೀನಿ.
ಇದೊಂದು ಏನಂದರೆ ಒಂದು ಸೈಕಾಲಜಿ ಅಂತಾರಲ್ಲ ಹಾಗೆ, ಇದು ಚೆನ್ನಾಗಿದೆ ಅಂತ ಇವರಿಗೆ ಫುಲ್ಲು ಆತ್ಮವಿಶ್ವಾಸ ಇರಲ್ಲ.
ಓಕೆ. ಹಾ ಹಾ ಹಾ
ಅವಾಗ ತುಂಬ ಚೆನ್ನಾಗಿದೆ, ತುಂಬ ತುಂಬ ಚೆನ್ನಾಗಿದೆ, ಮುಟ್ ನೋಡಿ ಸರ್, ಇದನ್ನ ನೋಡಿ ಸರ್, ಇದನ್ನ ನೋಡಿ ಸರ್. ಅವಾಗ ನಾನು ತುಂಬ ಪ್ರೆಷರ್ ಹಾಕಿ ಹೇಳಬೇಕು, ಬೇಕಿಲ್ಲ ನಿಮಗೆ ಸೀರೆ ನೋಡಿದ ತಕ್ಷಣ ಓಹ್ ತುಂಬ ಚೆನ್ನಾಗಿದೆ, ಮುಟ್ ನೋಡ್ತಾರೆ, ಓ ತೂಕ ಇದೆ, ಅವರೇ ಬಂದವರೇ ಹೇಳ್ತಾರೆ, ನಾನು ಯಾಕೆ ಸರ್ ಹೇಳಬೇಕು ಮತ್ತೆ.
ಹಾ correct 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 correct. Yes yes. ಹಾಂ ಹಾಂ ಎಸ್. ಅದೆಲ್ಲಕ್ಕಿಂತ ಜಾಸ್ತಿ ಮೇಡಮ್, ಇಲ್ಲಿಗೆ ಬಂದರೆ ಎಷ್ಟೋ ಸಾವಿರ ಆಗೋ ಸೀರೆ ಎಷ್ಟು ಕಡಿಮೆ ಬೆಲೆಗೆ ಸಿಗುತ್ತಲ್ಲ, ಅದು ತುಂಬ ಮುಖ್ಯ.
ಹ್ಞೂ ಹ್ಞೂ
ಬಹುಶಃ ಇವತ್ತು ನಾವು ಕೆಲವೊಂದು ಕಡೆ ಹೇಳ್ತೀವಿ, ಆ ಶಾಪ್ಗೆ ಹೋದ್ರೆ ಅಲ್ಲಿ ಹಾಕೋ ಎ ಸಿ ಚಾರ್ಜ್ ಕೂಡ ನಮ್ಮ ಮೈ ಮೇಲೆ ಹಾಕ್ತಾರೆ ಅವರು, ನಮ್ಮ ನಮ್ಮ ಬಿಲ್ ಮೇಲೆ ಹಾಕ್ತಾರೆ ಅಂತ.
ಹೌದು, ಖಂಡಿತ ಖಂಡಿತ ಹೌದು, ಖಂಡಿತ ಇರಲ್ಲ ಸರ್.
ಅದು ಯಾವುದು ಇಲ್ಲಿರೋದಿಲ್ಲ ಅಲ್ವಾ? ಈಗ ನಿಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ಆಯಿತು, ನೀವು ಅವರಿಗೆ ಮನೆಗೆ ಬೇಕಾದರೂ ಡೆಲಿವರಿ ಕೊಡೋ ಥರ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ಹ್ಞೂ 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 ಹೌದು ಹೌದು, ಮನೆಗೆ ಡೆಲಿವರಿ ಕೊಡ್ತೀನಿ.
ಹಾಂ ಹ್ಞೂ
ಮತ್ತು ಡೈರೆ ಇದ್ರದ್ದು ಚಾರ್ಜ್ ತಗೊಳ್ಳಲ್ಲ ನಾನು, ಶಿಪ್ಪಿಂಗ್ ಚಾರ್ಜ್ ಇಲ್ಲ, ಎಲ್ಲ ತಗೊಳ್ಳಲ್ಲ.
ಹಾಂ ಶಿಪ್ಪಿಂಗ್ ಚಾರ್ಜ್ ಇಲ್ಲ. ಓಕೆ ಓಕೆ ಅವ್ರ ಸೆಲೆಕ್ಷನ್ನು ವಾಟ್ಸಪ್ಪಲ್ಲೇ ನೋಡಿ ಮಾಡ್ಬೋದು.
ವಾಟ್ಸಪ್ಪಲ್ಲಿ ನೋಡಿ ಮಾಡ್ಬೋದು, ಧಾರಾಳವಾಗಿ ಮಾಡ್ಬೋದು.
ಓಕೆ ಓಕೆ ಸೂಪರ್ ಮೇಡಮ್, ನಿಜವಾಗ್ಲೂ ಖುಷಿ ಆಯಿತು. ನೋಡಿ ವೀಕ್ಷಕರೇ, ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಹಬ್ಬ ಬರ್ತಾ ಇದೆ, ಹಬ್ಬಕ್ಕೆ ಈ ಸಲ ದೇವರಿಗೆ ರೇಷ್ಮೆ ಸೀರೆನೇ ಉಡಿಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
<laughs>
ತುಂಬಾ ಜನ ಹೆಂಗಳೆಯರು ಬಹುಶಃ ಸೀರೆಯನ್ನ ತಗೋಬೇಕು ಅಂತ ಪ್ಲಾನ್ ಅಲ್ಲಿ ಇರ್ತಾರೆ, ಅಂಥವ್ರೆಲ್ಲರಿಗೂ ಕೂಡ ಇದು ವೆರಿ ಹೆಲ್ಪ್ಫುಲ್ ಅಂತ ನಾನು ಅನ್ಕೊಂತೀನಿ ಸರ್.
ಹ್ಞೂ ಹೌದು ನೋಡಿ, ಯಾರಾದರೂ ಒಬ್ರು ಬರ್ತಾರೆ, ಇದು ನೀವು ಬೇರೆ ಉಡುಪುಗಳ ಥರ ಅಲ್ಲ, ನಿಮ್ಮ ಶರ್ಟು ಪ್ಯಾಂಟು ಅಥವಾ ನಾವು ಬೇರೆ ಚೂಡ್ದಾರೆಲ್ಲ ಹಾಕಿದಾಗಲ್ಲ.
ಹ್ಮ್ ಹ್ಮ್ ಹಾ ಹಾ ಹಾ
ಇವಾಗ ಒಂದು ವರ್ಷ ಎರಡು ವರ್ಷ ಹಾಕ್ತೀವಿ ಸರ್, ಮತ್ತೆ ಬಿಟ್ಬಿಡ್ತೀವಿ, ಅಯ್ಯೋ ನಾನು ದಪ್ಪ ಆಗ್ಬಿಟ್ಟೆ, ಆ ಸ್ಟೈಲ್ ಹೋಯ್ತು, ಇದು ಇದು ಆಗಲ್ಲ ಸರ್.
ಹೌದು ಹಾ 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 ಹ್ಮ್
ನಿಮ್ಮ ಅಜ್ಜಿ ಉಟ್ಟಿರೋ ಸೀರೆ ಇವತ್ತು ನಾವು ಉಡ್ಬೋದು, ಅದು ಸೆಂಟಿಮೆಂಟ್ ಅದು ನಮಗೆ.
ಹೌದು ಕರೆಕ್ಟ್.
ಇದರಲ್ಲಿ ನಮ್ಮ ಫೀಲಿಂಗ್ಸ್ ಇರುತ್ತೆ.
ಹೌದು
ಅಮ್ಮ ಉಟ್ಟಿದ ಸೀರೆ, ಅಮ್ಮ ಕೊಟ್ಟಿದ್ದ ಸೀರೆ, ಅಮ್ಮ ಮೊದಲನೇ ಸರಿ ಕೊಟ್ಟಿದ್ದ ಸೀರೆ, ತವ್ರ ಮನೆಗೆ ಹೋದಾಗ ತಂದಿದ್ದ ಸೀರೆ, ತಮ್ಮ ಮೊದಲನೇ ಸಂಬಳದಲ್ಲಿ ತಗ್ ಕೊಟ್ಟಿದ್ದ ಸೀರೆ, ಈಗೆಲ್ಲ ಇರುತ್ತೆ ಸರ್.
ಹಾ
ಇದು ಇದು ಹಾಗಿಡಬಹುದು ನೀವು.
ಹೌದು ಹಾ ಹಾ ಕರೆಕ್ಟ್ ಕರೆಕ್ಟ್.
ಅಯ್ಯೋ ಹಾಳಾಗೋಯ್ತು ಅವ್ನು ಕೊಡಿಸ್ತಾ ಹಾಳಾಗೋಯ್ತು ಅನ್ನೋದಿಲ್ಲ, ಖಂಡಿತ ಇಲ್ಲ ಸರ್.
ಇಲ್ಲ ಹಾ ಹಾ
ಆರಾಮಕ್ಕೆ ನೀವಿಟ್ಟು ಮತ್ತೆ ನಿಮ್ಮ ನಿಮ್ಮ ಮಗಳು ಹುಟ್ಟಾಗ ಅಯ್ಯೋ ನನ್ನ ಥರನೇ ಕಾಣ್ತಾ ಇದ್ದಾಳೆ, ನಾನು ಆ ಏಜಲ್ಲಿ ಆ ಥರ ಕಂಡಿದ್ದೆ, ಅಷ್ಟು ಸೆಂಟಿಮೆಂಟ್ ಕೂಡ ಇದರಲ್ಲಿದೆ ಸರ್.
ಹಾ ಹಾ
ಅದಕ್ಕೆ ಜೋಪಾನ ಮಾಡ್ತಾರೆ ಎಲ್ಲರೂ Mysore Silk. ಇವಾಗ ಬೆಳಗ್ಗೆನೂ ಬಂದವರು ಒಬ್ರು ಹೇಳ್ತಾ ಇದ್ರು, ನಂಗೆ ನಲ್ವತ್ತು ವರ್ಷದ ಸೀರೆ ಇದೆ ಕಣೆ, ಏನೂ ಆಗಿಲ್ಲ, ಸುಮ್ಮನೆ ಮತ್ತೆ ಯಾಕೆ ಆ ಕಲರ್ ತಗೊಳ್ಳಿ.
ಹಾ ಹಾ ಹಾ
ಹೌದು, ಏನೂ ಆಗಲ್ಲ ಈ ಸೀರೆಗಳು, ಪ್ಯೂರ್ ಆದರೆ ಏನೂ ಆಗಲ್ಲ.
ಹಾ ಓಕೆ okay yes yes so ನೋಡಿದ್ರಲ್ಲ ವೀಕ್ಷಕರೇ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇವರ ನಂಬರ್ ಇರುತ್ತೆ, ಮತ್ತೆ ನೀವು ಎಲ್ಲಿಗೆ ಬರಬೇಕು ಬಂದು ತಗೊಳ್ಳೋದಾದರೆ ಅಲ್ಲಿಯ ಲೊಕೇಶನ್ ಕೂಡ ಇರುತ್ತೆ. ಇದು ನಾನೀಗ ತೋರಿಸಿರುವಂಥದ್ದು ಮ್ಯಾನುಫ್ಯಾಕ್ಚರಿಂಗ್ ಘಟಕ, ಇದು ಇಲ್ಲಿ ಇಲ್ಲಿಯೇ ರೆಡಿ ಆಗುವಂಥದ್ದು. ಆದರೆ ನೀವು ಸೀರೆ ನೋಡೋಕೆ ಬರುವಂಥ ಪ್ಲೇಸು ಬೇರೆ ಇರುತ್ತೆ, ಯಾಕಂದ್ರೆ ಇಲ್ಲಿಗೆ ತುಂಬ ಜನ ಬಂದರೆ ಕಷ್ಟ ಆಗ್ಬಿಡುತ್ತೆ ಸರ್, ನಿಮ್ಮ ವರ್ಕಿಗೆಲ್ಲ ತುಂಬ ತೊಂದರೆ ಆಗುತ್ತೆ. ನೀವು ಎಲ್ಲಿ ಸ್ಟೋರ್ ಮಾಡಿರ್ತೀರಾ ಅಲ್ಲಿಯ ಒಂದು ಲೊಕೇಶನ್ನೇ ಕೊಟ್ಟಿರ್ತೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಸೀರೆ ಬಗ್ಗೆ ಒಂದು ಮಾಹಿತಿಯನ್ನು ಕೊಡುವ ಹಾಗಾಯಿತು. ಯಾಕಂತ ಹೇಳಿದ್ರೆ ಸೀರೆ ಹೆಂಗ್ ರೆಡಿ ಆಗುತ್ತೆ ಅನ್ನೋದನ್ನ ನಾವು ಲಾಸ್ಟ್ ವಿಡಿಯೋದಲ್ಲೇ ತೋರಿಸಿದೀವಿ, ಆದ್ರೆ ಮತ್ತೊಮ್ಮೆ ಒಂದು ಮಾಹಿತಿಯನ್ನು ಕೊಟ್ವಿ. ಆದರೆ ಒಂದು ಸೀರೆ ಒಂದು ತಿಂಗಳು ತಗೊಳ್ಳುತ್ತೆ, ಅದರಲ್ಲೂ ಪ್ಯೂರ್ ರೇಷ್ಮೆ ಸೀರೆ ಬೇಕು ಅಂತ ಹುಡುಕೋರಿಗೆ ಹೆಲ್ಪ್ಫುಲ್ ಆಗಲಿ ಅನ್ನುವಂಥ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಕೊಟ್ಟಿದ್ವಿ. ಸೊ ನಮ್ಮ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. Thank you thanks. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ, ಪ್ಯೂರ್ ಕ್ರೇಪ್ Mysore Silks ಏನಾದರೂ ಬೇಕು ಅಂತ ಹೇಳಿದ್ರೆ ಇಲ್ಲಿ ಡಿಸ್ಪ್ಲೇ ನಂಬರ್ ಕಾಣಿಸ್ತಿದೆಯಲ್ಲ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ಪಲ್ಲಿ ಟೆಕ್ಸ್ಟ್ ಮಾಡಿದ್ರು ಕೂಡ ನಿಮಗೆ ಬೇಕಾಗಿರುವಂತಹ ಫೋಟೋಸ್ಗಳು ಅಲ್ಲಿ ಲಭ್ಯ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸ್ಟೇಡಿಯಂ heggadde Studio.